ಸೇವಂತಿಯೇ ಸೇವಂತಿಯೇ ಕಂಡು ಕಂಡರು ಸೆಂಟ ಗಮ್ಮಂತಿಯೇ, ಕಂಡು ಕಂಡರು ಬೇಲಿಯಾರು ಹೋದವು, ಕಂಡು ಕಂಡರು ಬೇಲಿಯಾರು ಹೋದವು.
ಒಲಿದ ಸ್ವರಗಳು ಹಿಂದಾದರೆ ಮುಂದಾದರೆ ಇಂಪಾದ ಸಂಗೀತ. ನಾ ಹೇಳು ಸೌಮ್ಯ, ಓ ನನ್ನ ಸೌಮ್ಯ, ನನ್ನ ಹೆಂಡತಿ ಸೌಮ್ಯ ಸತ್ತೋಗಿದ್ದು. ಅದಕ್ಕೆ ಬೇಜಾರಿಲ್ಲ, ಈ ನನ್ನ ಮಗು ಸಾಕು ಆಗುದಿಲ್ಲ ನಂಗೆ, ಅದು ಬೇಜಾರು. ಹೊಡೆ ತುಂಬ್ತಿಲ್ಲದು, ಪ್ಯಾಲೆಲ್ಲಿ ಹೇಳುದು ದರ್ಬೇಜಿ ಮಗ ಸಾಕು ಆಗುದಿಲ್ಲ. ಶಾಲೆ ಕಳಿಸ್ರೆ ಅಲ್ಲಿ ಒಟ್ಟು ಉಲ್ಟಾ ಹೇಳುದು. ಬಾಯರು ಪ್ರಶ್ನೆ ಕೇಳಿದ್ರೆ ಗಾಂಧೀಜಿ ಯಾವಾಗ ಹುಟ್ಟಿದ್ನ? ಅದು ಸರಿ ಹೇಳ್ತಿ, ಹದಿನೆಂಟುನೂರ ಎಂಬತ್ತೊಂಬತ್ತು, ಹ್ಮ್ ಅದು ಕರೆಕ್ಟು. ಅದಾದ ನಾಲ್ಕು ವರ್ಷ ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತು ಎಂತ ಆಯ್ತಾ? ಗಾಂಧೀಜಿ ನಾಲ್ಕು ವರ್ಷ ಆಯ್ತು. ಹಿಂಗೆ ಹೇಳುದು, ನಂಗೆ ಪೆಟ್ಟು ತಿನ್ಸುದು. ನಿನ್ ಮಗ ಒಟ್ಟು ತಪ್ಪು ಹೇಳ್ತೀನಿ ನಂಗೆ ಕರುದು. ಅಪ್ಪ ಕರ್ಕ ಬಾ ಅಂದ್ರೆ ಬಾಯರಿಗೆ ಹೇಳುದು, ನಮ್ಮ ಅಪ್ಪನು ನಿಮ್ದೇ ನೀವು ತಗುದಲ್ಲ ಹಿಂಗೆ ಹೇಳಿ ತೆಗ್ದು ಹೋದಾಕ್ತು ನಂಗೆ. ಇವನಷ್ಟೇ ಮುಂಗೋಪಿ ನನ್ನ ಹೆಂಡ್ತಿ ನೋಡುದಲ್ಲ, ಅದ್ರದ್ದು ನಮ್ಮ ಇದು ಬರೀ ಜಗಳ. ಯಾವಾಗ ನೋಡು ಜಗಳ, ಒಂದೇ ನಾನು ಇರಬೇಕು ಇಲ್ಲ ನೀನು ಇರ್ಬೇಕಂತಿದ್ದು. ನಾನು ಹೇಳುದು ನೀವು ಹೇಳುದು ನೀರು ಬೇಡ, ನಂಗೆ ಕೆಲಸದೊಳೊಬ್ಳು ಇದ್ರೆ ಸಾಕು, ನನ್ನ ಮಾತು ಕೇಳುವುದಿಲ್ಲ. ನಮ್ಮಮ್ಮ ಪಾಪ ಹೇಳ್ತಿದ್ದು, ನಮ್ಮ ಹೆಂಡತಿ ಕೂಡ ಅವ್ನ ಒಂಬತ್ತು ತಿಂಗಳು ಎತ್ತು ಸಾಕಿ ಎಷ್ಟು ಕಷ್ಟ ನಿಂಗೆ ಗೊತ್ತಿದ್ದು, ಈಗಲೂ ಕಾದು ಹೆಂಡ್ತಿ ಅದು. ನೀವು ಅವನ ದಪ್ಪಿದ್ದೆ, ಹಾ ಸುಮಾರು ಎಪ್ಪತ್ತು ಕೆ ಜಿ ಇದ್ದೆ. ನೀವು ಒಂಬತ್ತು ತಿಂಗಳ ಹೊತ್ತು ಹಾಕ್ಬೇಕಾದ್ರೆ ಒಂದು ಎರಡು ಮೂರು ಕೆ ಜಿ ಇರುದು, ಇನ್ನು ಎಪ್ಪತ್ತು ಕೆ ಜಿ ದಿನ ಹೊತ್ಕಂತ ಅದು ನಿಮ್ಗೆ ಗೊತ್ತಿದ್ದು. ಭಾಳ ತ್ರಾಸ ಕೊಟ್ಬಿಟ್ಟಿದ್ದು. ಅದ್ರೊಳಗೆ ಬಡ್ಡಿ ಮಗ ಉಟ್ಕೊಂಡು ಮನೆ ನೀವು ಸಾಧನೆ ನನ್ನ ಮರಿ ದುಡ್ಡು ಊರ್ ಮನೆ ಹಾಳಿಗೆ ಹಾಕ್ಯ. ವಾ ಅಂಗಡಿ ಹೋಗ್ಕೊಂಡೆ, ಕಿರಾಣಿ ಅಂಗಡಿ ಹೋಗ್ಕೊಂಡೆ, ಚಾಪಿ ಇದು ಚಾಪೆ ಕೇಳುದು. ಅಲ್ಲ ನನ್ನ ಸೈಡಿನ ನನ್ನ ವಿರೋಧಿ ಕೇಳಿದಾಗ, ಏ ನಿಂಗೆಂತಕ ಚಾಪೆ ಇಲ್ಲ ನಮ್ಮ ಅಪ್ಪ ಗಾಯಕ್ಕೆ ಸಣ್ಣ ಆಗ್ತದೆ ಅಮ್ಮನ ಮನೆ ಮನೆಗೆ ಅಂತ ಹೇಳಕ್ ಬರ್ಬೇಕು ಇವ. ಎಂತ ಸರ್ವೇ ಜೀವ ಅಪ್ಪನ ಮರಿ ತೂಗೆ ಉಟ್ಕೊಂಡು ಸತ್ಯ.
ನಾ ಮನೆಗೆ ಬಿದ್ದ ಮಾಡ್ಬೇಕಪ್ಪ, ನಿಮ್ಮ ಮನ್ ಮನುಕಿಂತ ಮುಂಚೆ ಹಂಗಲ್ಲ ಮಾಡುದಿಲ್ಲ.
ನೀ ಲಾತ್ ಹೊಡಿಬೇಕಾದ್ರೆ ಗೊತ್ತಾಗ್ತಿದ್ ನಂಗೆ, ನೀ ಪೂರ ನಂಗೆ ಲಾತ್ ಹೊಡೆದು ಫುಲ್ ಉನೇಂದೆ ಬೇಬಿಡಿಸಂತವ ನೋಡು ಮತ್ತೆ ಚಂದ ಕಾಣ್ತೀಯ, ಒಟ್ಟು ಮಾಡುದುಟ್ಟು ಹಾಳು ಬಿದ್ದ ಕೆಲಸ ನೀಯ. ಎಂತ ಮಗ ನೋಡ್ತೀವಿ ಕೊಟ್ಟು ಕಳ್ಸ್ಬಿಡ್ವೆ.
ನಾವಪ್ಪ ಕೆಳಗೆ ಮಲಗುದಿಲ್ಲ, ಆಟೆ ಮನೆ ಮಲಗ್ತ್ಯಾ. ಅವನ ಬುಕ್ರ ಕೈತ ಎದುರ್ಕಿ ಅದಕ್ಕೊಂದು ಬೂಟ ಕಡೆ ತಿರ್ಗಾಡ್ತೀಯ ಹೋಗು.
ಹ್ಮ್ ನಂಗೆ ಬುಕ್ರಿ ಹಾವು ಕಚ್ಚಿದ್ದಂದೆ ಒಟ್ಟು ಹಾಲು ತೊಟ್ಟು ಮುಗಿಸಿಡ್ ಸಾಯ್ತೀಯ. ನಾಯಿ ಕಿಡಿದ ಹಾಲು ಹಾವು ಕುಡ್ದಂಗಂತೆ. ನೀ ಸತ್ತು ಹೋಗುದಿಲ್ಲ ಮರಿಯ, ನಿನ್ ದಿನ ಹಾಲು ಕುಡಿ, ನಿಂಗೋಸ್ಕರ ತರುವುದದು ಹಾಲು.
ಆಯ್ತಪ್ಪ.
ಹ್ಮ್ ಆಯ್ತಪ್ಪ, ಈಗ ನೇಕ್ಬೇಕು ನಂಗೆ ಕುಕ್ಕ ಹತ್ರ ಆದದ್ದು ದೊಡ್ಡಲೆ.
ಈಗ ನಾಲ್ಕು ದಿವಸದಿಂದ ಸೊಂಟ ನೋವು ಅಂತೀವಿ ಎಂತಕ?
ಸೊಂಟ ಬಗ್ಸುದಿಲ್ಲ ನೀನು.
ಹೊಡಿಲ್ಲ ನಂಗೆ ಹೊಡೆದು ಪೆಟ್ಟ ನಿಂಗೆ ಗೊತ್ತಾಗುದಿಲ್ಲಲ್ಲ. ಎಲ್ಲರೂ ಹಾಕುತ್ತೀರಿ ಹೊಡೆದ್ರು ಮಗ್ದ್ರು ಜಗಳ ಕೂತಿರು, ನೀ ಎಂತ ಮಾಡ್ತೀ ನೋಡ್ಕೊಂಬ ಜನ ಇರ್ತಿ.
ಹಾ, ಮೊನ್ನೆ ಮೊನ್ನೆ ಹೇಳ್ತಿದ್ರು, ನಾ ಮನೆ ಕಂಡಿದ್ನಲ್ಲ, ಬೆಳಗ್ಗೆ ಹೇಳ್ತಿದ್ರು ನಿಮ್ಮ ಅಪ್ಪಗೆ ಮೆಟ್ಟಲ್ಲಿ ಹೊಡೆದ್ರು ನಂಗೆ ಹೇಳ್ತಿದ್ರು. ಎಂತಕ್ಕೆ
ಹ್ಮ್ ಅದೊಂದು ಪಕ್ಕ ಗೊತ್ತಾಯ್ತು, ಮೆಟ್ನಲ್ಲಿ ಹೊಡೆದಿರಂಬುದು ಪಕ್ಕ ಗೊತ್ತಾಗ್ತಿದ್ದು. ಯಕ್ಷಗಾನಕ್ಕೆ ಅಂತ ಹೇಳ್ತಿರು?
ಆಟ
ಹಾ ಆಟದ್ದೇ ಹೊಡ್ತ ನಂಗೆ.
ಯಾರು ಹೊಡ್ದ?
ನಮ್ಮ ಮನೆ ಅತ್ತಿಗೆ ಮದುವೆ ಆಗ್ಲಾಗಿತ್ತು, ಆದ್ರೆ ಹಿಂದಿನ ಎಂತಾಗಿತ್ತು ಯಕ್ಷಗಾನ ಆಗ್ಲಾಗಿತ್ತು.
ಆ ನಾಲ್ಕು ದಿನ ಇದು ಮುಂಚೆ ಮುಂದೆ ಯಕ್ಷಗಾನ ಗೀತ.
ಯಕ್ಷಗಾನಕ್ಕೆ ಆಟ ಅಂತರು.
ಹಾ
ನಾವು ಹೋಗಕ್ಕೆ ಕೇಳಿದೆ, ನೀ ಹೆಂಡತಿಗೆ ಆಟ ಕಳಿಸೋದಿಲ್ವೇನೋ ಅಂದೆ.
ಹಾ, ಅದಕ್ಕೆ ಹೊಡೆದ್ರು.
ಮೆಟ್ನಲ್ಲಿ ಹೊಡೆದು ಕಳಿಸ್ರು.
ಇನ್ನು ಮುಂದೆ ಆಟಕ್ಕೆ ಯಾರಿಗೂ ಬರುದಿಲ್ಲಪ್ಪ.
ಹ್ಮ್
ಮನೆ ಬಿಡಿದ್ರೆ ಆಟ ಇದ್ರು ಯಾರು ಬರುದಿಲ್ಲಪ್ಪ ಅನ್ಕಂಡು.
ನೀ ಯಾರಿಗೂ ಕೊಡಕ್ಕೆ ಹೋಗ್ಬೇಡ, ನಂಗೆ ಮೆಟ್ಟಲು ಹೊಡೆದ್ರು ನಿಂಗೆ ತೊಂಡೆಲ್ಲಿ ಹೊಡ್ಕೊಂಡೇ ಬಿಡೋರು. ಬಾ ಮತ್ತೆಂತ ಮಾಡುದು, ಸಗಣಿ ಹಾಕೋಕೆ ಬಂದಾಗಿದ್ದು ಸಗಣಿ ಹಾಕುವ.
ಯಾಕುವ ನೀನ್ ನೋಡ್ಕೊಂಡಕ್ಕ ಸಗಣಿ ಗೊತ್ತಾಗುದಿಲ್ಲ, ಕುಣ್ಯಲ್ಲ ಗೊತ್ತಾಗುದು.
ಹ್ಮ್
ಯಾಕೆ ಹೋಗ್ತೀನಿ ನೀನು?
ನಾನಾದ್ರೂ ಕುಣಿಯಲ್ಲಿ ಹಾಕ್ತಿ, ಮೊನ್ನೆ ನೀನು ಮನುಷ್ಯರದ್ದು ಹೆಕ್ಲಿಲ್ಲ.
ಅಪ್ಪ ಯಾರೇನ ನಾನು ದ ದನನೇ ಕರ್ಕಿದ್ದನ ಗೈತನ ಮಾಡಿ ನೋಡ್ರಿ. ಮಸಿ ಕಂಡು ತಿಂದಿದ್ದೇನೆ ಬಲ ಹಿಟ್ಟ ಸಿಗುಡ್ಸಾಕ ಹೋಗ್ಯಾ ಬಿಡ್ತೀಯ ನೀನ?
ನಿನ್ನ ಕೈ ಹುಳ ಬೀಳುದು ಗ್ಯಾರಂಟಿ. ಮತ್ತೆ ನಮ್ ಗೊಬ್ಬರ ಕೋಣೆ ನೋಡು ಗಬ್ಬು ನಾರ್ತದು, ನೋಡಿ ಹೆಕ್ಕಿ ಹೋಗುದಿದ್ದಾಗುದು.
ಮತ್ತೇನಾಗೋದು? ಅರ್ಧಕ್ಕರ್ಧ ಕುಣ್ಯಲ್ಲ ಆದ್ಮೇಲೆ ಮತ್ತೇನಾಗೋದು? ವಾಸನೆ ಬರ್ದೆ
ಅರ್ಧಕ್ಕರ್ಧ ಕುಣಿಯಲ್ಲಿ ಅಂದಿರ್ತಿ ಬೇವ್ಸಿ. ಯಾರು ನಮ್ ಗೊಬ್ಬರ ತಗೊಂಬಂಗಿಲ್ಲ.
ನಿಂಗೆ ಮುಂದೆ ಕಣ್ಣು ಕಾಣುದಿಲ್ಲ
ಆದ್ರೂ ನಮ್ ಗದ್ದೆ ಹೋದ್ರು ಭಾಳ ದೊಡ್ಡ ಬತ್ತಿದ್ದವು, ಬೇರೆ ಗದ್ದೆ ಸಣ್ಣ ಬತ್ತಿದ್ದವು.
ಅಲ್ಲಪ್ಪ. ನಮ್ ಕದ್ರಿನೂ ದೊಡ್ಡ ಬತ್ತಿದು, ಅದು ನಮ್ದು ಯಾಕೆ ದೊಡ್ಡ ಬರುದು? ಅದು ದೊಡ್ಡ ಆಗುದಿಲ್ಲ
ಯಾಬಲ
ಅಲ್ಲ. ಯಾವ ಮೈನಲ್ಲಿ ಯಾಕೆ ದೊಡ್ಡ ಆಗುದಿಲ್ಲ, ಬರ್ ಬರ್ಕತ್ತಿರುದಿಲ್ಲ ಅಂದೆ.
ನಾವು ವರ್ಷ ನೈಟ್ ನಾಟಕ ಮಾಡಿ ಲೈಟಿನ ಉಷ್ಣತೆ ಕೊಟ್ಟಿಲ್ಲ ನಮ್ಗೆ.
ಓ, ಈ ಲೈಟ್ ಬೆಳಕಿನ ನಾವ್ ಹಿಂಗ ಹೋಗ್ಯಾ?
ನಾವು ಹೋಗುದೀಯ ಕಡೆಗೆ ನಮ್ಗೆ ಆಗಲೂ ಕೊಡ್ರು ಗತ್ತಿಯವರು ಇಲ್ವೋ ಗೊತ್ತಿಲ್ಲ.
ಹಾ ಹಾ ಅಪ್ಪ, ನಂಗೊಂದು ಡೌಟ್.
ಹ್ಮ್ ಎಂತದು?
ಹಿಂದಿನ ಕಾಲದಲ್ಲೇ ಒಬ್ರಿಗೆ ಎಂಟು ಹತ್ತು ಮಕ್ಕಳಾತಿದ್ರು, ಹೆಂಗೆ ಈಗ ಹೆಂಗ ಆಗುದಿಲ್ಲ?
ಅವಾಗ ಚಿಮ್ನಿ ಯಾರು ಬಂದು ಉಫ್ ಅಂತ ಆಗುದಿಲ್ಲ ಅದು.
ನಮ್ಮ ಬಡ್ ಚಿಮಣಿ ಉಗಿನ
ಆವಾಗ ಚಿಮ್ನಿ ಚಿಮ್ನಿಗೆಲ್ಲ ಎಣ್ಣೆ ಇರ್ತಿತ್ತು ಅವಾಗ.
ಹಾ,
ನಾವು ಹೋಗ್ಬೇಕಾದ್ರೆ ಜೊತಿತ್ತು.
ನಿನ್ ಜೊತೆ ಮುಂಚೆ ನೆಂಚಾಗ್ತಿದ್ರ,
ಆ
ನೀವೊಂದು ನೆಂಜು ಹೋಗ್ಲಿ ಹಂಗಾರೆ.
ನಾನೇ ಚುಕ್ಕೋಗುದಲ್ಲ, ನಾ ಮತ್ತೆ ಹೇಳ್ತಿದ್ದೆ ಬೇಡ, ನೀ ಕಡೆಗೆ ಎದೆ ಮೇಲೆ ಹೊಡೆದು ಬಿಡುವೆ ನಂಗೆ. ಎಂತ ಕಾಣ್ತ ನಿಂಗಲ್ಲೇ?
ಸಗಣಿ ಎಕ್ಕಕ್ಕೆ ಹೋಗೋಣ ಅಂದೆ.
ಸಗಣಿ ಅದು ಈಗ ನಾವು ಹೇಗೆ ಬಂದಲ್ಲ ಹೆಕ್ತಂತ ಹೋಗುದಯ್ಯ.
ಹಾ, ಸರಿ ಮಾಡಕ್ ನೀನು.
ಹ್ಮ್ ನಾ ಸರಿ ಮಾಡಕ್ತಿ ಹೋದ ಸತ್ತ ಬಂದು ನೀನು.
ಓ
ಹಾ ಹಾ ಮೀ ಹೋಗಿದಂತೆ ಮೀ ಹೋಗಿದಂತೆ ಬಂದು.
ನೀವು ಅಪ್ಪ.
ನೀವೊಂದು ಹಿಂಗ ಅಮ್ಮ ರಾತ್ರಿ ಅಲ್ಲಿ ಹಿಂಗ ಹಿಂಗ ಹೊಡಿತಿತ್ತಲ್ಲ, ನೀವೊಂದು ಪೆಟ್ಟು ಹೊಡೆದಿಲ್ಲ ಯಾಕೆ?
ನಾ ರಾತ್ರಿ ಕುಡಿತಿದ್ದೆ, ನೈಟ್ ಯಾಕೆ ಬರುದು ಕೊಟ್ಟುದು.
ಹಾ, ಓಹೋ, ಸೆಟ್ ಮಾಡಿ ತಡಮ ಆಗುದು ನಿಂದೆ.
ಅದಕ್ಕೆ ಹೇಳುದು, ಇಂಥ ಪೋರ್ಗಳು ಮಲಗಿರಿಲ್ಲ ನೋಡ್ಕೊಂಡ್ ಮಲಗಬೇಕು, ಇಲ್ಲ ಕಣ್ಣು ಹಿಸಿದಾರ ನೋಡ್ಬೇಕು. ಬೇಬಿಡ್ಸಿ ಬೇಬಿಡ್ಸಿ. ಹ್ಮ್ ಗೊತ್ತು ಕಂಠ
ಪೋಸ್ ಕೊಟ್ಟಾನು ಹುಡುಗ, ಪೋಸ್ ಕೊಟ್ಟಾನು, ಪೋಸ್ ಕೊಟ್ಟಾನು, ಫೋನ್ ನಂಬರ್ ಕೊಟ್ಟಾನು. ನಮ್ಮ ನಾಟಿ ಮಾವ, ನಮ್ಮ ನಾಟಿ ಮಾವ ಕಾಲಾಗೊಂದು ದಾರ ಕಟ್ಟಾನು, ನಮ್ಮ ನಾಟಿ ಮಾವ ಕೈಯಾಗೊಂದು ವಾಚಿ ಕಟ್ಟಾನು. ಪೋಸ್ ಕೊಟ್ಟಾನು, ಫೋನ್ ನಂಬರ್ ಕೊಟ್ಟಾನು, ಪೋಸ್ ಕೊಟ್ಟಾನು, ಫೋನ್ ನಂಬರ್ ಕೊಟ್ಟಾನು. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಕಾಲಾಗೊಂದು ದಾರ ಕಟ್ಟಾನು, ನಮ್ಮ ಅತ್ತಿ ಮಗ ಕೈಯಾಗೊಂದು. ಬೀಜ ಬೇಕೇನ್ರಿ ಬೀಜ?
ಅಪ್ಪ, ಇದೇ ದನ ಬಂತು.
ದನ ಸಗಣಿ ಹಾಕಿದ ನೋಡು,
ಹಾ, ಇಲ್ಲಪ್ಪ, ನಾವೊಂದ್ಸಲ ಗಿಟ್ ನೋಡಿ ಲೈಕ್ ಇದ್ದನ
ಸಗಣಿ ತಿನ್ನೋರ.
ಕಿಟ್ ನೋಡು. ಈಗಿನ ಕಾಲದ ಕಿಟ್ಟು ಬಿ ಪಿ ಕಮ್ಮಿ ಆಗ್ತಿದಂತೆ.
ಸಗಣಿ ಗಿಟ್ಟಿದ್ರೆ
ಏಯ್, ಯಾವ ನೀವು ಕೆಟ್ಟ ಹೊಲಸು ವಾಸನೆ ಬರತ್ತೀರಿ, ದಾರಿ ಬಿಡ್ರಿ.
ಸಗಣಿ ಹಾಕೋರು ಕೂಡ ಕೆಟ್ಟ ವಾಸನೆ ಬರೋದು ಮತ್ತು ಹೂವಿನ ವಾಸನೆ ಬರುದು.
ಏ ನಿಮ್ಮ ಅವ್ವ, ಏನ್ ಕೆಲಸ ಮಾಡ್ತೀರಿ ನೀವು?
ಸಗಣಿ ಹಾಕ್ತೇವೆ ನಾವು.
ಸಗಣಿ ಹಾಕು.
ಒಳ್ಳೆ ಬ್ರೆಡ್ ಹಿಡ್ಕೊಂಡಂಗ ಹಿಡ್ಕೊಂಡಿಯಲ್ಲ, ತಿಂತೀಯ ಏನ?
ಏ ಬ್ರೆಡ್ ಅಲ್ಲಿ ಪಗಡಿ ಬಿಟ್ಟರು ತಿನ್ನೋಡು.
ನೀ ತಿನ್ನ ಅದನ್ನ, ನೀ ತಿನ್ನು, ನನಗೇನು ಹೇಳ್ತಿದ್ದೆ? ಯಾರು ನೀವು?
ನಾವು ಅಪ್ಪ ಮಗ, ಅಪ್ಪ ಗುಂಜಪ್ಪ ಮಗ.
ಅಪ್ಪ ಮಗ ನಂಜಪ್ಪ.
ಅಪ್ಪ ಮಗ.
ಹಾ,
ನಿಮ್ಗೆ ಬೀಜ ಬೇಕಾ?
ಬೀಜ ನಮ್ ಕೂಡ ನಾಲ್ಕು ಬೀಜ ಐತೆ ತಗೊಳ್ತೀರಿ. ನಾಲ್ಕು ಬೀಜ ಇತ್ತು ಕಿಸೆಯಲ್ಲಿ ಅಂದೆ, ತಗೊಂಡು ಏನ ತಗೊಂಡ.
ಏಯ್, ನೀನು ಹುರಿದ ಬೀಜ ಬೇಡ ನನಗೆ.
ಅದು ನಮ್ಮಪ್ಪಂದು ನನ್ನ ಹಸಿ ಇತ್ತು ತಲೆ.
ಒಂದೊಂದು ಕಾಲು ಕುಡಿಸು ದಂಡಾಗೋಯ್ತು ಬೇಬಿಡ್ಸಿ.
ಏಯ್, ಏನು ಅಂದೆ ನೀನು? ನಿನ್ನ ಹಸಿ ಬೀಜ ಅದಾವು.
ಅಲ್ಲಲ್ಲ, ನೆಟ್ರೆ ಹುಟ್ಟುತ್ತಿ ನನ್ನ ಬೀಜ, ನಮ್ಮಪ್ಪನ ಒಣಗೋಗಿ ಹುಟ್ಟುದಿಲ್ಲ.
ನಿಮ್ಮಪ್ಪನ ಮತ್ತೆ ಹುರಿದೈತೆ, ಅದ ಹೆಂಗ್ ಹುಟ್ಟಬೇಕು?
ನಾ ತಿಂಬುದು ಹೊರತು ಶೇಂಗ ಅಂದೆ, ಅವನು ತಿಂಬುದು ಹಸಿದು.
ಆ ಹಸ್ ಹಸಿದ ತಿಂತಿ.
ಹಂಗೆ ನಾ ತಿಂತಿ.
ನಾವು ಹಸಿದು ತಿಂತ ಇಲ್ಲ.
ಇವ ಯಾರು ನಿನ್ ಮಗ?
ಹಾ ಎಂತಕ್ಕೆ
ಬಾರ ಈ ಕಡೆ.
ಅವ್ನು ಕಾಣ್ ಮುಂದೆ ಬಿಡ ಕಾಣಿಸಾಕ್ತೇವ. ಅಲ್ಲ ಅಲ್ಲ,
ನಿನ್ ಮಗ ಇಷ್ಟು ವಯಸ್ಸಿಗೆ ಬಂದ್ರು ಇನ್ನು ಮದ್ವೆನ ಮಾಡಿಲ್ಲ ನೀವು?
ಯಾರಿಗೆ ಉಂಡೆ ನೀವೊಬ್ಬರೇ ಬೀಜ ಮಾಡೋರು, ಅವನು ನಾ ಬೀಜ ಕಿಕ್ಕಿ
ಅದು ಓಳ್ಸಪ್ಪನಪ್ಪರ ನಮ್ಮಪ್ಪ ಮುಂಚೆ ಬೀಜ ಮಾಡ್ತಿದ್ದ, ಅದಕ್ಕೆ ನಂಗೂ ಈಗ ಬೀಜ ಮಾಡಿಬಿಟ್ಯಾ
ಹಾ
ಬೆಳ್ದ ಬೆಳ್ದರೆ ಕೈವ
ಫಸ್ಟ್ಗೆ.
ಅಲ್ಲ, ಬೀಜ ಮಾರಕ್ಕೆ ಒಂದಿಟ್ಟಿ ಅಲ್ಲ, ಬೀಜಕ್ಕಂತ ಇಟ್ಟಿ. ಹಾ, ಮತ್ತಲ್ಲ ನಿಮ್ಮ ಮನೆಯೊಳಗೆ ದೀಪ ಹಚ್ಚಕ್ ಒಂದು ಹೆಣ್ಣು ಬೇಡ?
ಎಣ್
ನಾವು ನಾವಪ್ಪ ಹೇಳಿ ಸರಿ ಮಾಡಿ ಹೇಳಿ.
ಎಣ್ಣಿತ್ತು ಹೆಣ್ಣು ಸತ್ತೋಗಿದ್ದು
ಹ್ಮ್, ನಿಂದು?
ನಂದೆ. ನಾ ಅವಳ ಮೇಲೆ ಬಿದ್ದಾಗ ಅವಳು ಏನಾಯ್ತು ಅಂತ ಹೇಳ್ತಿ ಆಯ್ತು ನಿಂತ್ಕ ತಾಯಿ.
ಅಯ್ಯೋ ಪಾಪ, ಏನಾಗಿತ್ತು?
ಅವಳು ನನ್ನ ಮೇಲೆ ಬಿದ್ದ ನಗು ಹುಡ್ತು, ನಾ ಅವಳ ಮೇಲೆ ಬಿದ್ದಾಗ ಈ ಮಗು ಹುಡ್ತು. ಪಾಪ ಕಾಪಡು ಜಾಬ ಆಗ್ತಿತ್ತು, ತಲೆ ಮೇಲೆ ಕಾಯಿ ಬಿತ್ತು. ನಾನು ನಿಂತಿನ ಬಿನ್ನಲೆ ಕಾಯಿ ಆಗೋಯ್ತು.
ತಲೆ ಮ್ಯಾಲ ಕಾಯಿ ಬಿತ್ತು, ನೀನ ಹೋಗಿ ಮ್ಯಾಲ ಬಿದ್ದು ಯಾರಿಗ್ ಗೊತ್ತು. ಒಟ್ಟಲ್ಲಿ ಹೆಂಡತಿ ಸಾಯಿ ಹೊಡ್ದಿ.
ಸತ್ತೋಯ್ತು.
ಆ ಏ ಬಾಯಿಲಿ, ನೀನ್ ಇಷ್ಟು ದಪ್ಪ ಅಲ್ಲ, ನೀನ್ ಇಷ್ಟು ದಪ್ಪ ಇದ್ದಿ, ನಿಮ್ಮಪ್ಪ ಯಾಕೆ ಹಿಂಗ್ ಒಣಕಲ್ ಕಟ್ಟಿಗೆ ಇದ್ದಂಗ ಅದಾನ?
ನಿಮ್ಮ ಹೆಸರೆಂತ?
ತೋ ಬರೀ ಇದ್ರ ಮೇಲೆ ಬರ್ತಿರಲ್ಲ ನೀವು.
ಅದು ಹೀರೆಕಾಯಿ, ಹೀರೆಕಾಯಿ, ಅದು ಹೀರೆಕಾಯಿ.
ಹೀರೆಕಾಯಿ. ಹಾ, ಅದಕ್ಕೆ ಅಂತೀನಿ ಒಣಗಿದ ಗೊಟ್ಟಾದಂಗ ಆಗ್ಯಾನ ಅವನು.
ಹಾ,
ಹ್ಮ್
ಮೀ ಸೆಟ್ಟ ದೊಡ್ಡದ ಒಂದು ಏನೇನು ದೊಡ್ಡದಿಲ್ಲ.
ಆ ನೀ ಬಂದು ನೋಡಿ ಮ್ಯಾನ್ ಮ್ಯಾನ್ ನೋಡ್ಕೊಂಡು ಹೇಳ್ಬೇಡ ನೀವು.
ಹೆಸರೇನದ ನಿಮ್ದು?
ನೀನ್ ನೋಡಕ್ ಕಾಣಿಸಾಗಿಲ್ಲೇನೋ ಕಡ್ಡಿ ಪೈಲ್ವಾನ್.
ಕಡ್ಡಿನೇ ಕಿವಿಲಿ ಹಾಕಿದ್ರು ಹಾಯ್ ಆಗೋದು.
ಕಿವಿಲಿ ಯಾಕೆ ಹಾಕ್ಬೇಕು ಅಂದ್ರೆ ಕಡ್ಡಿನ ಆಯ ಆಗ್ಬೋದು, ನೀನ್ ತಗೊಂಡ್ ಹಿಂಗ ಹಾಕಳಕ್ ಬರ್ತೈತಿ.
ಏ ಕಡ್ಡಿನಲ್ಲ ಕಿವಿಲಿ ಹಾಕೊಂಡು ತೆಗುದು. ನಿಮ್ಮ ಬೇರೆ ನಾವು ಸೋದಿ ಪೂಲ ಹಾಕೊಂತೀರಿ.
ಹೌದು, ಅಪ್ಪ ಮಕ್ಕಳು ಲುಂಗಿ ಯಾಕೆ ಸುತ್ತೀರಿ ನೀವು?
ಅಪ್ಪ ಮಕ್ಳು ಹೇಳ್ತಿದ್ರೆ ನಮ್ಗೆ
ಸೆಕೆ ಅಲ್ಲ,
ಹಾ
ಉಷ್ಣತೆ ಕೊಡ್ಲಿ,
ಸೆಕೆ ಅಲ್ಲ, ಮೇಲೆ ಹಿಂಗ್ ಸೆಕೆ ಇಳೀತಿ, ಕೆಳಗೆ ಬಂದು ಹೆಂಗಾಗುದು?
ಹಾ,
ಆ ಕೊಡಪನಿಗೆ ತುಂಬ ಹೋಗುದು.
ಹಾ,
ಅದಕ್ಕೆ ಈಗ ಬೀಜ ಬೇಡವಾ?
ನಿಮ್ದು ಹೆಸರೇನಂದ್ರೆ?
ನಂದು ಗೊತ್ತಿಲ್ಲ, ನನ್ನ ಹೆಸರು ನಿಂಗಿ ಅಂತ.
ಹಾ, ಇಲ್ಲ ನಿಂಗೆ ಅಕ್ಕ ಮಂದಿ ದೋಸೆ ಸುಗ್ಗಿ ಹೆಂಗಿ?
ಹಾ, ನಿನ್ನ ಹೆಸರೇನು?
ನನ್ ನಂಜಪ್ಪ.
ಅವ
ಗುಂಜಪ್ಪ
ಗುಂಜಪ್ಪ ನಂಜಪ್ಪ, ಅಡ್ಡಿಲ್ಲ. ಮತ್ತ ಈಗ ನಿಮ್ಮಪ್ಪ ಮದುವೆ ಆಗ್ತಾನ, ನೀ ಮದುವೆ ಆಗ್ತೀಯ?
ಅವಂತಕ್ಕೆ ಅವ ಸಣ್ಣ ಪುರ ನೀ ಬಡಿತಿ ಬಾ, ಅಮ್ಮದೆಲ್ಲ ನಾವು ಚಿಕ್ಕ.
ಯಾರಮ್ಮ? ಏಯ್ ಯಾಕೋ ತಗದ್ ಬಿಡ್ತೀನಿ ನೋಡು. ನಿನಗೆ ಕಣ್ಣಿಗಿನೇ ನೋಡಿದಾರಂತ ಹೇಳ್ತಿದ್ರು, ಅದಕ್ಕೆ ಕೇಳಿದೆ ನಾನು. ಅಲ್ಲಿ ಬರೋ ಮುಂದೆ ಹೇಳಿದ್ರು ಅವರು.
ನನ್ನ ಮಗ ಸಣ್ಣ ಒಂದ್ ಹೇಳ್ದೆ ಅವಂಗೆಂತದ್ದು ಗೊತ್ತಾಗುದಿಲ್ಲ, ಮಳ್ಪೋರವ ಅವ್ನ್ ಮತ್ತೆ ಮಳ್ ಮಾಡಕ್ ಹೋಗ್ಬೇಡ. ನಾ ಅವನಪ್ಪ
ನೀನ ಮಾಡಿ ಮಾಡ್ಬೇಕು ಆಗ್ಬಿಟ್ಟಿನ?
ನಂಗೆ ಮಳ್ ಮಾಡೋದು ಬೇಡ, ಬಂದ್ರೆ ಸಾಕು ಎಲ್ಲದನ್ನ ನಾ ಹೇಳ್ಕೊಡ್ತಿ. ನೀನು ಕುಯ್ಯುದಂಗೆ ಚಾಬು ಹಾಕುದಂಗೆ ಒಟ್ಟು ನಾ ಹೇಳ್ಕೊಡ್ತಿ.
ಹೌದಾ, ಅಡ್ಡಿಲ್ಲ.
ಹ್ಞೂ
ಇನ್ನು ಮೀಸಿ ನೋಡಿದ ಕೂಡ ನನಗೆ ಆಗಲಿಂದ ಒಂಥರ ಅನ್ಸಕತೈತಿ.
ನೀ ಹಿಂಗಾದ್ಮೇಲೆ ನನ್ನ ಕ ತಲೆಗೆಲ್ಲ ಕಪ್ಪು ಹೊಡಿಬೇಕಾಯ್ತು.
ತಲಿ ಕಪ್ಪು ಹೊಡಿಬೇಡ, ಮುಂದಿನ ವರ್ಷದಾಗರ ಸ್ವಲ್ಪ ದಪ್ಪ ಆಗು.
ಹ್ಞೂ ಆಯಿತು, ನಾ ದಪ್ಪ ಆಗದ್ರ ಕಡೆಗೆ ನೀವು ತೆಚ್ಕೋತಿರ್ಲ ನನಗೆ.
ನೀನ್ ಎತ್ಕೊಳಕತ್ತಿತ್ತ ನೀನ ನೋಡೋದು ಈಟ ತೆಳ್ಳಗ, ಆದ್ರೆ ಇಷ್ಟು ಕೂಳ್ ತಿಂತೀನಿ ನೀನು ಮಾಡಿ ಹಾಕೋರು ಯಾರು?
ಇಟ್ಟು ತಿಂತ ಇಟ್ಟು ಯಾಕೆ ತೆಗಡೆಗೆ ಬೆಳಗ್ಗೆ
ನೀ ಯಾವಾಗ ನೋಡಕ್ ಹೋಗಿದ್ದೆ?
ಅವ ಬರ್ಕತ್ತೆ ಆಗುದಿಲ್ಲ ಅವ.
ನೀ ಯಾವಾಗ ನೋಡಕ್ ಹೋಗಿದ್ದಿ?
ಅಲ್ಲ, ಬರ್ಕತ್ತೆ ಆಗುದಿಲ್ಲ ಅಂದೆ.
ಅಲ್ಲ
ಹಾ, ತಿಂದದೆಲ್ಲ ಉಗುದ ಬೆಳಗ್ಗೆ.
ಅವು ಯಾವ ನೋಡಕ್ ಹೋಗಿದ್ರ ನಮ್ಮನೆ ಕೂಟಾರಿ ಇರುವುದೇ ಅವನ ಸಲುವಾಗಿ. ಬರೀ ಗೊತ್ತಾಗೋದು ಅವನಿಗೆ.
ಹೌದು.
ಗೊಬ್ಬರ ಕುಣಿತಲ್ಲ, ತಗದು ಗೊತ್ತಾಗ್ಬಿಡೋದು.
ಹಾ, ಮನ್ಸರ್ದ ಎತ್ತಾಕತ್ತರ ನೀವು. ಇವೆಲ್ಲ ನೀನ್ ಯಾಕೆ ಒಣಗಿದ್ ಇಟ್ಕೊಂಡ್ ಅಡ್ಡಾಡತಿ?
ಹಾ, ಸಗಣಿ ಹಾಕೋರು ನಾವು.
ಅದು ಬಚ್ಚಲೆ ಉಣಿಗೆ ಬೆಂಕಿ ಹೋಗಿ ಬರ್ತಿದ್ದು.
ಒಳ್ಳೆ ಬಟರ್ ಹಿಡ್ಕೊಂಡಂಗ ಮಾಡ. ಚಾ ಜೊತೆ
ನೀವೇನ್ ತಂದಿರಿ?
ನೀ ಭಾಳ ಮಾತಾಡ್ಬೇಡ, ಇದ್ರಲ್ಲಿ ಹೊಡ್ಕೊಂಡು
ಬೀಜ ಬೀಜ
ಯಾವ್ದಾವ ಬೀಜ ತಂದಿರಿ?
ಬಿಡುವ.
ಬೀಜ ಗೊತ್ತಿಲ್ಲ.
ಇಲ್ಲ.
ಪಾಲಕ್ ಸೊಪ್ಪಿನ ಬೀಜ ಐತೆ. ಆಮೇಲೆ ಅಷ್ಟೇ ಅಲ್ಲ, ಇದ್ರದ್ದೆಲ್ಲ ಐತೆ ನೋಡಿಲ್ಲ ಹೇಳ್ತೀನಿ. ಹೂವು, ಇದನ್ನ ಹೂವಿನ ಬೀಜ ಅದ್ರದ್ದೆಲ್ಲ ಐತೆ ಇದ್ರಾಗ.
ಮೊಗೆಕಾಯಿ ಸಿಕ್ತು. ನಮ್ಮ ಮೊಗೆಕಾಯಿ ಬೀಜ ಬೇಡ, ಮೊಗೆಕಾಯೇ ಬೇಕು.
ಮೊಗ್ಗೆಕಾಯ್ದು ಐತೆ ನೋಡು. ಮೊಗ್ಗೆ
ನಮ್ಮಪ್ಪ ನಮಗೊಂದು ಮೊಗೆಕಾಯಿ ಕೈಯಾಗೂ ಕೊಡ್ಲಿಲ್ಲ, ತಿನ್ನೋಕ್ಕೂ ಕೊಡ್ಲಿಲ್ಲ.
ಮೊಗ್ಗೆಕಾಯಿ ಏನ್ ಮೊಗ್ಗೆಕಾಯಿ ಅಂದ್ರ
ಹಾ.
ಬೆಬ್ರಿಸಿ ಬೆಬ್ರಿಸಿ ನನ್ನ ಮಗು ಗಂಡ ನಿಂಗೆ ಯಾರು ಹೇಳ್ತಾರೆ ಹೊಸ ಎತ್ತಗೆ ಯಾರಿಗಂದ್ರೆ ನಿಂಗೆ ನಾ ಹಂಗೆ ಹೇಳ್ವೆ?
ಹಂಗೆ ಹೇಳ.
ನಾ ನಿಂಗೆ ಯಾವಾಗ ಅಂಗಡಿ
ನಾನು ಸಣ್ಣ ಬೇವರ್ಸಿ, ನೀನು ದೊಡ್ಡ ಬೇವರ್ಸಿ.
ಆಯ್ತು, ನಿಂದೆ ಕೆಂಪಾಗ ಬರ್ತಾನೆ.
ನನ್ನ ಕೆಂಪು. ಏ ನಿಂದೇನೈತಿ ಕೆಲಸ ಈಗ? ಮಮ್ಮಿ ಡ್ಯಾಡಿ ಮಾತಾಡೋ ಹೊತ್ತ ನಿಂದೇನು?
ನೀನು ನಂಗಿಂತ ಕಪ್ಪು ಜಾಗ ಹೋಗು.
ಹೋಗ ಹೋಗ, ಅಪ್ಪನ ಜೊತೆ ಏನೋ ಮಾತಾಡ್ಬರ್ತೀನಿ ಹೋಗು.
ಅಬ್ಬ, ಸಗಣಿ ಕಣತ್ತೆ ಗುಂದೆ ಬುದ್ಧಿಗಳ ಕೈ ಹಾಕೋಬೇಡಿ ನೀನು.
ಅಲ್ಲ
ಗೊತ್ತಾಯ್ತಲ್ಲ?
ನಂಗೆಲ್ಲ ಕೈ ಹಾಕ್ಬೇಕು, ನಂಗೆ ಗೊತ್ತಿದ್ದು, ನೀವು ಹೋಗು.
ಬೀಜ
ಬೀಜ ಬೇಡ,
ಬೀಜ ಬೇಡ, ಬೀಜ ಬೇಡ, ನಮ್ದೆಲ್ಲ
ನಮ್ ಕಡೆ ಇತ್ತು ಬೀಜ ಬೇಡ,
ಏಯ್ ಅಷ್ಟಕ್ಕೂ ನಾವು ಹೊಲಕ್ಕ ನಿಮ್ ಬೀಜ ಸಾಲ್ತವನ? ಇವೊಂದಿಷ್ಟು ತಗೊಂಡು ಹಾಕ್ರಿ ನಿಮ್ಮ ಹೊಲಕ್ಕ.
ನಾವು ಚೀಲಗಟ್ಟೆ ಹಾಕುರ ಕೊಟ್ಟಲಿದ್ ನಮ್ಗೆ ಹಾಗಾಗ್ತದೋ ಹೇಳಿ ಗೊತ್ತಾಗುದಿಲ್ಲ ನಿಂಗೆ.
ಆಗುದಿಲ್ಲ.
ಇದು ಸ್ಯಾಂಪಲ್ ತಂದಿರೋದು, ಒಳಗ್ ದೊಡ್ಡ ಚೀಲ ಐತೆ,
ಹಾ, ದೊಡ್ಡ ಚೀಲ ತನ್ಮಂತ ತಗಂತೀವಿ ನಾವು.
ಅದನ್ನ ನಾನು ಹೆಂಗ್ ಹೊತ್ಕೊಂಡ್ ಬರ್ಲಿ? ಗಾಡಿ ಒಳಗಿದೆ ಇದು ಸ್ಯಾಂಪಲ್.
ಎಂತಕ್ಕೆ ನಿಂಗೆ ತಲೆ ಇಲ್ಲ? ತಲೆ ಮುನ್ಕ ಬಾ. ಇಲ್ಲಿ ನನ್ನ ಮಗು ಕರ್ಕೋಗು, ಚಂದ ಮಾಡಿ ಬೇನ್ ಮಂತ ಬರ್ತೀಯ ಹಂಗೆ.
ಹಂಗ ಯಾಕೆ ಮಾತಾಡ್ತೀಯ ಗುಂಜು?
ಯವ್ವ ಅವ್ವ,
ಗುಂಜು ಗುಂಜು
ಅಪ್ಪ, ಈ ತ್ರಾಸ ಅಂತ ಹೇಳ್ತಿದ್ದಿಲ್ಲ, ತ್ರಾಸ ಆಯ್ತು ನಿಂಗೆ.
ನಂಗೆ ತ್ರಾಸಾಗುದಿಲ್ಲ ನಿಂಗೆ. ನಾಳೆ ಹೇಳು ಸುಧಾಕರ್ ಬಾವ.
ಹೆಣ್ಣು ಕೊಟ್ಟ ಅಪ್ಪನಿಗೆ ಹೇಳ್ತಾರೆ ಮಾವ,
ಓ
ಹಾ
ಹೆಣ್ಣು ಕೊಟ್ಟ ಅಪ್ಪನಿಗೆ ಹೇಳ್ತಾರೆ ಮಾವ. ನಾಟಕ ಮಾಡ್ತಿ ಮಾಡ್ತಿ ಅಂತೆ ಮುದ್ಕಾದ ನಮ್ ಸುಧಾಕರ್ ಬಾವ. ಮೂರು ವರ್ಷ ಆಯ್ತು ನಾಟಕ ಮಾಡ್ತಿ ನಾಟಕ ಮಾಡ್ತಿ ಅನ್ಕಂಡೆ, ನಾಟಕ ಮಾಡುಗಾಗಲಿಲ್ಲ ಅವನ ಕಡೆ.
ಹ್ಮ್, ಸಾಕು ಸುಧಾಕರ್ ಬಾವ, ನೀವು ಒಂದು ಮೆಟ್ಟಕ್ಕೆ ಹೋಗು.
ಹೋಗ್ ಹೋಗ್
ಅಪ್ಪ, ಸಗಣ ಮುಂದೆ ಹೋಗ್ತೀನಿ, ಗೊತ್ತಿಲ್ಲ.
ಆಯ್ತು, ನಾ ಬತ್ತಿ ಹೋಗು. ನಾ ತೋಟ ಸಗಣಿ ಕೂತಿದ್ದ ಬತ್ತಿ, ನಾ ಒಬ್ಬನೇ ಹೋಗ ಬತ್ತಿ.
ಗುಂಜ, ನಿಜಾನ ಮದುವೆ ಆಗ್ತೀನಿ?
ನಾ ನನ್ನ ಮಗ ಇಟ್ಕೊಂಡು ನಂಗೆ ಮುಂದೆ ಬರೋಕೆ ಆಗಿಲ್ಲ, ಕಡೆಗೆ ಆರಾಮಿಲ್ಲ ನೀನು.
ನೀನು ಗುಂಜ.
ನಾರಮಿಲ್ಲ
ಮತ್ತೆ ನಾನು ನಿನ್ನ ಅಲ್ಲಿಂದ ನೋಡಿ ನಿನ್ ಸಂಬಂಧ ಬೀಜ ಮರಕ್ ಬಂದಿದ್ದು.
ಗೊತ್ತಾಯ್ತು, ನೀ ಸಣ್ಣ ಕೋಟಿ ತಂದವಾಗ ನಂದೇನು ನಾನು ತರುವಾಗ ತಂದೇನು ಗೊತ್ತಾಯ್ತು.
ನಿನ್ ಸಂಬಂಧ ನೀನ ಕೊಟ್ಟಿರೋದು.
ಈಗ ಈಗ ನೀ ಬಲಿ ಎಲ್ಲ ಸುಮಾರು ಸಿಗಿಸ್ಕೋಬೇಕಿಲ್ಲ ಎಂತಕ್ಕೆ?
ನಿನ್ ಮುಂದೆ ಚಲೋ ಕಾಣ್ಬೇಕಲ್ಲ ಅದಕ್ಕೆ.
ಓ, ಹಿಂಗೆಲ್ಲ ಹೇಳ್ಬಿಡ ನಂಗೆ ಒಂದು ನಮ್ನೆ ಆಗ್ತದೆ.
ಎಲ್ಲ ಹತ್ತಿದು ಎಲ್ಲ ಹತ್ತಿದು
ಎಲ್ಲ ಆಗ್ತದೆ ಅಂತ ಮತ್ತೆ ಬಾಯಿ ಗೊತ್ತಿ ನಂಗೆ.
ಹೇಳು, ಚೂಟ್ ಬಿಡ್ತೇನೆ ಅಲ್ಲಿ.
ನೀನು ನೀ ಪರಿಣಾಮ ಆಗಲ್ಲ, ನಂಗೆ ಒಂದ್ ಕಥ ಪರಿಣಾಮ ಆಯ್ತು, ಅದು ನಿಂಗೆ ಗೊತ್ತಿಲ್ಲ ಇನ್ ತನಕ.
ಪರಿಣಾಮನ ಆಗಲ್ಪ ಇದಕ್ಕೆ, ಏನ್ ಮಾಡಿದ್ರು ಪರಿಣಾಮ ಆಗಲ್ಲ.
ಹೊಡೆ ಬಿಡ ನಂಗ. ನೀನ್ ನೀವು ಹೊಡೆದು ತಂಡಿ ಒಂದು ನೀರು ತಿಳ್ಕೊಳ್ವೆ, ನಾ ಹೊಡೆದು ನೀವು ಒಂಚೂರು ನೀರು ಕುಡಿವೆ, ಅದು ಗೊತ್ತಿ ನಿಂಗೆ? ಎಲ್ಲಿಗೆ ಇತ್ತು ನಂಗೆ?
ನೀ ಏನ್ ಹೊಡಿತಿ ಗೊತ್ತಿಲ್ಲ ನನಗೆ.
ನಾನು ತಾಸು ಚಪ್ಪಟಿಕೆ ಆಗುದು.
ಯಾವಾಗಲೇ ನಿನ್ ಭಾಷೆನ ಅರ್ಥ ಆಗಲ್ಲ ನನಗೆ. ಮತ್ತ ಇದೇ ಖುಷಿ ಒಳಗೆ ಒಂದು ಡ್ಯಾನ್ಸ್ ಮಾಡೋಣ ಅಲ್ಲ?
ನಿನ್ ಖುಷಿನೇ ನನ್ನ ಖುಷಿ.
ತಗೋ ಈ ಸಗಣಿ ಡ್ಯಾನ್ಸ್ ಮಾಡು.
ಸಗಣಿ ಎಲ್ಲ ಬೀಜ ಅದೇ ಅದೇ.
ನೀವು ಹೋಗಂದ್ಮೇಲೆ ನಂಗೆ ಅಲ್ಲಿ ಕೂತಲ್ಲಿ ಕುಳ್ಳುಗಾಗಲ್ಲ, ಎಂತ ನಿಲ್ಲುಗಾಗಲ್ಲ.
ಎಂತ ನೀನು ಗಾಡಿ ಹೊಡಿತೀಯಾ?
ಇದೊಂದ್ಸಲ ಗುಣಗಡೆ ಹೋತೆ.
ಎಂತ ಪೇವರ್ಸಿ ಮಗನ ಮಗ ನೀನು.